ಬೇಡ್ಕೊಳ್ಳೋದಿಷ್ಟೇ ಈ ಚುನಾವಣೆ ಅಭಿವೃದ್ಧಿ ಮತ್ತೆ ನಿಮ್ ಮುಂದೆ ಕಣ್ಣಿಡ್ತಕ್ಕಂಥ ಜನರ ಒಂದು ಹೋರಾಟದ ಚುನಾವಣೆ ದಯಮಾಡಿ ಯಾರು ಬಂದು ನಿಮ್ಮ ಹತ್ರ ನಮ್ಗೆ ಯಾವ ತೊಂದರೆ ಆಗಿದೆ ಈ ತೊಂದರೆ ಆಗಿದೆ ಅನ್ನುವಂತ ಮಾತುಗಳನ್ನ ಹೇಳಿದ್ರೆ ದಯಮಾಡಿ ನಮ್ಗೆ ಕೈ ಮುಗಿದು ಹೇಳುತ್ತಿ ಕೇಳಬೇಡಿ ಅವ್ರ ಅಧಿಕಾರದಲ್ಲಿ ಇದ್ದಾಗ ಏನ್ ಮಾಡಿದ್ರು ಅನ್ನುವಂತ ಪ್ರಶ್ನೆ ನೀವು ಕೇಳಬೇಕು ಏನಾಯ್ತು ಅನ್ನುವಂತ ಪ್ರಶ್ನೆ ಕೇಳಬೇಕು ಸುಮ್ನೆ ಏನಾರು ಒಂದು ಚುನಾವಣೆ ಸಂದರ್ಭ ಬಂದ ತಕ್ಷಣ ಹೋಗಿ ಹಾಸ್ಪಿಟ್ಲಕ್ ಸೇರ್ತಾರೆ ಹಾಸ್ಪಿಟ್ಲ ಸೇರಿಸಿ ಮೂರು ದಿವ್ಸ ಇರ್ತಾರೆ ಒಂದ್ ಹಾರ್ಟ್ ಆಪರೇಷನ್ ಆಯ್ತದೆ ನಾಲ್ಕನೇ ದಿವಸಕ್ಕೆ ಇಡೀ ರಾಜ್ಯ ಸುತ್ತ ಇರ್ತಾರೆ ಅದ್ ಹೆಂಗ್ ಸಾಧ್ಯ ಅಂತ ನನ್ಗೆ ಅರ್ಥ ಆಯ್ತಲ್ಲ ಯಾರು ಹಾರ್ಟ್ ಪೇಶಂಟ್ಸು ಈಗ ಚಲುವಣ ಇರ್ಲೇ ಕೂತಾನೆ ಚಲವಣ್ಣಂಗ್ ಸೇಮ್ ಕಾಯಿಲೆ ಅವ್ರ ಸ್ನೇಹಿತರಿಗೆ ಕುಮಾರ್ ಸ್ವಾಮಿ ನಾ ಏನ ನೀವೊಂದು ಹಾಸ್ಪಿಟ್ಲಿಗೆ ಸೇರ್ಸಿದ್ರೆ ಒಂದ್ ತಿಂಗಳಾದ್ರೂ ಈಚೆ ಬರೋಲ್ಲ ಅದಂಗೆ ಎರಡು ನಾವು ಹಾರ್ಟ್ ಆಪರೇಷನ್ ಮಾಡಿಸ್ಕೊಂಡು ನಾವು ಈಚೆಗೆ ಬರೋದು ಏನಾರ ಹೇಳ್ಕೊಡಿ ದಯವಿಟ್ಟು ಟೆಕ್ನಿಕ್ ಹೊಸ ಟೆಕ್ನಿಕ್ ಗೊತ್ತಾಯ್ತಲ್ಲ ದಯಮಾಡಿ ನನ್ ಮಾತುಗಳು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಾವು ಹಗಲಿರುಳು ಜನಪರವಾಗಿ ಯಾವುದೇ ವರ್ಗದ ಜನರ ವಿರೋಧ ಇಲ್ದನೆ ಎಲ್ಲರ ಪರವಾಗಿ ಎಲ್ಲ ವರ್ಗಕ್ಕೆ ಸೌಲಭ್ಯಗಳು ಅಂತ ಅಂತೇಳಿ ಇಡೀ ಪಕ್ಷ ಪಕ್ಷದ ಮುಖಂಡಗಳದ ಸನ್ಮಾನ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲಾ ಸೌಲಭ್ಯಗಳನ್ನ ನಮ್ಗೆ ನಮ್ಮ ತಾಯಿಯಂದ್ರಿಗೆ ನಮ್ಮ ಅಣ್ಣಂದರಿಗೆ ನಮ್ಮ ನಮ್ಮ ರೈತರಿಗೆ ಯಾವುದೇ ತರದ ಮಧ್ಯವರ್ತಿಗಳು ಇಲ್ಲದೇ ರೀತಿ ನಿಮಗೆ